ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೊಂದು ಕಳಂಕ ಶುರುವಾಗಿದೆ. ಡೈರಿ ಕೇಸ್ನಲ್ಲಿ ದೇಶದಲ್ಲೇ ಬೆಂಗಳೂರು ನಂಬರ್ ಒನ್ ಆಗಿದೆ. ಎಸ್, ಡೌರಿ ಕೇಸ್ನಲ್ಲಿ ಇದು ದೇಶದಲ್ಲಿಯೇ ನಂಬರ್ ಒನ್ ಸ್ಥಾನವನ್ನ ಬೆಂಗಳೂರು ಇಟ್ಕೊಂಡಿದೆ. ಯಾವ ರೀತಿಯ ವರದಕ್ಷಿಣೆ ಕಿರುಕುಳದ ಕೇಸ್ ಇದು? ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಮತ್ತೊಂದು ಕಳಂಕ. ಡೌರಿ ಕೇಸ್ನಲ್ಲಿ ದೇಶದಲ್ಲೇ ನಂಬರ್ ಒನ್ ಬೆಂಗಳೂರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಿನಲ್ಲಿ ಸಾವಿರದ ಹದಿಮೂರು ವರದಕ್ಷಿಣೆ ಕೇಸ್. ಇದು ದೇಶದ ಹದಿನೆಂಟು ಮಹಾನಗರಗಳಿಗೆ ಹೋಲಿಸಿದ್ರೆ ಅತಿ ಹೆಚ್ಚು. ದೇಶದಲ್ಲಿ ಒಟ್ಟು ಹದಿನೈದು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಡೌರಿ ಕೇಸ್ಗಳು ದಾಖಲು. ಇದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕಿಂತ ಶೇಕಡ ಹದಿನಾಲ್ಕರಷ್ಟು ಕೇಸ್ ಜಾಸ್ತಿ ಆಗಿದೆ. ಎಸ್ ವೀಕ್ಷಕರೇ, ನಾವು ತಂತ್ರಜ್ಞಾನಗಳನ್ನ ಬಳಕೆ ಮಾಡಿಕೊಂಡು ಆಧುನಿಕತೆಯನ್ನ ಮೈ ಮೇಲೆ ಎಳ್ಕೊಂಡು ಆದಿ ಆಧುನಿಕ ಜಗತ್ತಿನತ್ತ ಕಾಲಿಡ್ತಾ ಇದ್ರೆ ಡೌರಿ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಭರ್ಜರಿ ಏರಿಕೆ ಆಗಿದೆ. ನೀವು ಲೆಕ್ಕ ಹಾಕಿ ಯಾವ ರೀತಿಯ ಡೌರಿ ಕೇಸ್ಗಳಾಗ್ತಾ ಇದೆ ಅಂತ ಅಂದ್ರೆ, ಮದುವೆ ಮಾಡ್ಕೊಳ್ಳೋದು ಹೆಂಗೆ ಹೆಣ್ಣು ಮಕ್ಕಳು, ಮದುವೆ ಮಾಡ್ಕೊಂಡು ಬೇರೆಯವ್ರ ಮನೆಗೆ ಹೋಗಿ ಜೀವನ ಮಾಡೋದು ಹೆಂಗೆ, ಅವ್ರು ಸುಡಲ್ಲ ಸೀಮೆಎಣ್ಣೆ ತರಲ್ಲ ಅಂತ ಗ್ಯಾರಂಟಿ ಏನು? ಏನು ಹಳೆ ಕಾಲದಲ್ಲಿ ಇದೀವ ನಾವು? ಹಾ, ಇಪ್ಪತ್ತೈದನೇ ಇಸ್ವಿ ಇದು, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ. ಆದರೂ ಕೂಡ ನಾವು ಹಳೆ ಸಂಪ್ರದಾಯಗಳನ್ನು ಮೈ ಮೇಲೆ ಎಳ್ಕೊಂಡು ಬರ್ತಾ ಇದ್ದೀವಿ. ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಮತ್ತೊಂದು ಕಳಂಕ ಬಂದಿರುವಂಥದ್ದು. ಡೌರಿ ಕೇಸ್ನಲ್ಲಿ ಬೆಂಗಳೂರು ನಂಬರ್ ಒನ್ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಿನಲ್ಲಿ ಎರಡ್ ಸಾವಿರ ಸಾವಿರದ ಹದಿಮೂರು ವರದಕ್ಷಿಣೆ ಕೇಸ್ ದಾಖಲೆಯಾಗಿದೆ. ಇದು ದೇಶದ ಹದಿನೆಂಟು ಮಹಾನಗರಗಳಿಗೆ ಹೋಲಿಸಿದ್ರೆ ಅತಿ ಹೆಚ್ಚು ಅಂತ ಆಗುತ್ತೆ. ಅಂದ್ರೆ ಸಾವಿರದ ಹದಿಮೂರು ಕೇಸ್ಗಳು ನಮ್ಮ ಬೆಂಗಳೂರಿನಲ್ಲಿ ಡೌರಿ ಕೇಸ್ಗಳಾಗಿರುವಂಥದ್ದು. ಆ ಈ ರೀತಿಯಾಗಿದ್ರೆ ಹೆಂಗೆ ಹೆಣ್ಮಕ್ಳು ಹೆಂಗ್ ಮದುವೆ ಮಾಡ್ಕೊಂಡು ಹೋಗ್ಬೇಕು, ಹೆಂಗ್ ನಂಬಿಕೆ ಬರುತ್ತೆ ಅವರಿಗೆ ಸಂಬಂಧಗಳ ಮೇಲೆ? ದೇಶದಲ್ಲಿ ಒಟ್ಟು ಹದಿನೈದು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಡೌರಿ ಕೇಸ್ಗಳು ದಾಖಲೆ ಆಗಿದ್ದು, ಇದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕಿಂತ ಶೇಕಡ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆದಂಗಾಯ್ತು. ಆಧುನಿಕತೆ ಮೈ ಮನ್ಸಲ್ಲಿರಬೇಕು, ಹೆಣ್ಣು ಮಕ್ಕಳ ಹತ್ರ ದುಡ್ಡು ತಗೊಂಡ್ ಬಾ ಅಂತ ಬೇರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.